So hi friends, welcome back to my YouTube channel. So ಇವತ್ತು ಗುರುವಾರ, ಬೆಳಗ್ಗೆ ಒಂಬತ್ತುವರೆ ಆಗಿದೆ. ಆ್ಯಕ್ಚುಲಿ ನಾನು ಎಂಟು ಎಂಟು ಕಾಲಿಗೆಲ್ಲ ಡ್ಯೂಟಿ ಆನ್ ಮಾಡಿದ್ದೆ, ಆದರೆ ಡ್ಯೂಟಿ ಬಿದ್ದಿಲ್ಲ ಯಾವುದೂ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಿಕೊಂಡು ಮನೇಲೆಲ್ಲ ಸೊ ರಾಯರ ಕೈ ಮುಕ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೀನಿ. ಮನೆ ಹತ್ರ ಯಾವುದೂ ಬಿದ್ದಿಲ್ಲ ಅಂತ ಅಂದ್ಬಿಟ್ಟು ಸೊ ಮುಂದೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ ಇವಾಗ. ಸೊ ನೋಡೋಣ ಎಲ್ಲಿಂದ ಬೀಳುತ್ತೆ ಡ್ಯೂಟಿ ಅಂತ. ಯಾವ ಲೆಫ್ಟಲ್ಲಿ ಲೆಫ್ಟಲ್ಲಿ ಎರಡು ಕಡೆ ಬರ್ತವ್ರೆ ಕಿತ್ತೋದು ನನ್ನ ಮಕ್ಕಳು. ಸೊ ಅದಕ್ಕೆ ಇವಾಗ ಮುಂದೆ ಹೋಗ್ಬಿಟ್ಟು ಸಿ ಎನ್ ಜಿ ಒಂದು ಸ್ವಲ್ಪ ಕಮ್ಮಿ ಇದೆ, ಸೊ ಇರಲಿ ಅಷ್ಟರಲ್ಲೇ ಮಾಡೋಣ ಇವತ್ತು, ಎಷ್ಟಾಗುತ್ತಷ್ಟು ಅಷ್ಟೇ ಸಿ ಎನ್ ಜಿಲಿ ಮಾಡಿ ಮುಗಿಸ್ಕೊಂಡು. ಇಲ್ಲೇ ಯೂ ಟರ್ನ್ ಇರೋದು ನಂದು. ಆಯಿತು, ಯೂ ಟರ್ನ್ ಮಿಸ್ ಆಯಿತು. ಯಾವನೋ ಬಂದ ಅಂತ ನಾನು ಮುಂದೆ ಹೋಗ್ಬಿಟ್ಟು ಯೂ ಟರ್ನ್ ತೊಗೊಳೋದು ಬಿಟ್ಬಿಟ್ಟು ಮುಂದೆ ಬಂದ್ಬಿಟ್ಟಿದ್ದೀನಿ ನೋಡಿ. ಸೊ ರಾಯರ ಆಶೀರ್ವಾದ ತೊಗೊಂಡು ಸ್ಟಾರ್ಟ್ ಮಾಡಿದ್ದೀನಿ ಡ್ಯೂಟಿನ. ಇವತ್ತು ನೋಡೋಣ ಹೆಂಗಾಗುತ್ತೆ ಅಂತ. ಆ್ಯಕ್ಚುಲಿ ನಿನ್ನೆ ಮೊನ್ನೆಯಿಂದ ಏನೂ ಆಗಿಲ್ಲ ಡ್ಯೂಟಿ ಅಷ್ಟೊಂದು. ಸೊ ಮೂರು ದಿವಸ ಆಗೋಯ್ತು ಆಲ್ರೆಡಿ. ಹತ್ತು ದಿವಸ ಮೊದಲೇ ಕೆಲಸ ಮಾಡಿರಲಿಲ್ಲ, ಮತ್ತು ಮೂರು ದಿವಸ ಕೆಲಸ ಮಾಡಿದ್ರು ಏನೂ ವರ್ಕೌಟ್ ಆಗಿಲ್ಲ. ಸೊ ಅದಕ್ಕೆ ಇವಾಗ ಮಾತ್ರ ಮಿಸ್ ಆಗಬಾರ್ದು ಅಂದ್ಬಿಟ್ಟು ಇವತ್ತು ಮಾತ್ರ ಸೊ ಬೇಗನೆ ಎದ್ಬಿಟ್ಟು ಎಲ್ಲ ರೆಡಿ ಆಗಿಬಿಟ್ಟು ಹೊರಟಿದ್ದೀನಿ. ನೋಡೋಣ ಹೆಂಗೆ ಬೀಳುತ್ತೆ ಡ್ಯೂಟಿಗಳು, ರೇಟ್ ಹೆಂಗೆ ಕೊಡ್ತಾನೆ. ರೇಟ್ ಒಂದೆರಡು ಡ್ಯೂಟಿ ಏನೋ ಬಂತು, ರೇಟ್ ಪರವಾಗಿಲ್ಲ ಅನ್ನಿಸ್ತು ನನಗೆ. ಓಕೆ, ಚೆನ್ನಾಗಿ ಕೊಡ್ತಾ ಇದ್ದಾನೆ ಅಂತ. ಸೊ ಹಂಗೆ ಕೊಟ್ಟರೆ ಇವತ್ತು ಫುಲ್ಲು ರೇಟ್ನ ಚೆನ್ನಾಗಿರುತ್ತೆ. ಪೀಕ್ ಅವರ್ಸು ಮುಗ್ದೋಗಿರುತ್ತೆ ನನಗೆ ಡ್ಯೂಟಿ ಬೀಳೋಷ್ಟ್ರೊಳಗಡೆ, ಅದಂತೂ ಗೊತ್ತು ನನಗೆ. ಸೊ ಇಲ್ಲೇ ಲೋಕಲಲ್ಲಿ ಆರಾಮಾಗಿ ಮಾಡ್ಕೊಳೋಣ, ಆದರೆ ನೈಟು ಮಾಡೋಣ ಇವತ್ತು, ನೋಡೋಣ ಹೆಂಗಾಗುತ್ತೆ ಅಂತ. ಇವತ್ತು ಡೇ ಟೈಮಲ್ಲಿ ಡ್ಯೂಟಿ ಚೆನ್ನಾಗಾಯಿತು ಅಂದರೆ ನೈಟ್ ಏನು ಮಾಡೋಕ್ಕೆ ಹೋಗಲ್ಲ. ಸೊ ಇಲ್ಲ ಡೇ ಟೈಮ್ ಚೆನ್ನಾಗಾಗಿಲ್ಲ ಡ್ಯೂಟಿ ಅಂದರೆ ನೈಟ್ ಡ್ಯೂಟಿ ಮಾಡ್ತೀನಿ. ಸೊ ನೋಡೋಣ ಹೆಂಗಾಗುತ್ತೆ ಏನೋ ಅಂತ. ನೋಡಿ, ಇವತ್ತು ವಿಷ್ಣು ದಾದಾ ಬರ್ಡೇ. ಬೆಳ್ ಬೆಳಗ್ಗೆನೆ ದಾದಾ ಅವ್ರ ದರ್ಶನ ಆಯಿತು. ನೋಡಿ, ನಮ್ಮ ಆಟೋ ಅಣ್ಣ ದಾದಾ ಫೋಟೋ ಹಾಕೊಂಡು ಹೋಗ್ತಾ ಇದ್ದಾರೆ. Happy birthday boss. ಓ, ಮುಂದೆ ಏನೋ ಆಗಿದೆ ಬ್ರೋ, ಆಕ್ಸಿಡೆಂಟ್ ಆಗಿದೆ ಅನ್ಸುತ್ತೆ. ಗಾಡಿಗಳೆಲ್ಲ ತುಂಬ ನಿಂತ್ಕೊಂಡೈತೆ ನೋಡಿ ಇಲ್ಲಿ.
ಸೊ ಫ್ರೆಂಡ್ಸ್, ಆಕ್ಸಿಡೆಂಟ್ ಏನಂದರೆ ಯಾರೋ ಒಬ್ಬ ಹುಡುಗ ರೋಡ್ ದಾಟ್ತಾ ಇದ್ನಂತೆ. ಸೊ ಬುಲೆಟ್ ಅವನು ಫಾಸ್ಟಾಗಿ ಬಂದು ಗುದ್ಬಿಟ್ಟಿದ್ದಾನೆ. ಗುದ್ದೋದು ಗುದ್ಬಿಟ್ಟು ಎದ್ಬಿಟ್ಟು ಮತ್ತೆ ಆ ಹುಡುಗನಿಗೆ ಹೊಡಿತಾವನಂತೆ. ಬುಲೆಟ್ ಅವ್ನು ಹಿಡ್ಕೊಂಡು ಅಡ್ಡ ಬಂದಿದ್ದಕ್ಕೆ ಇಬ್ರಿಗೂ ಏಟಾಗೈತೆ, ಆದರೂ ಎದ್ಬಿಟ್ಟು ಹೊಡಿತಾವನಂತೆ. ಡ್ಯೂಟಿ ಇಲ್ಲ ಡ್ಯೂಟಿ ಇಲ್ಲ ಅಂತ ಕಾಯ್ತಾ ಇದ್ದೆ. ಏಳು ಅವರ್ದೊಂದು ರೆಂಟಲ್ ಬುಕ್ಕಿಂಗ್ ಬಿದ್ದಿದೆ. ಸೊ ಎರಡು ಸಾವಿರದ ಇನ್ನೂರ ಚಿಲ್ಲರೆ ತೋರಿಸಿದ್ದು, ಏಯ್ಟಿ ಫೈವ್ ಕಿಲೋಮೀಟರು, ಏಳು ಅವರು ಎತ್ಕೊಂಡಿದ್ದೀನಿ. ಕಸ್ಟಮರ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ ಇವಾಗ ಗೋ ರೆಂಟಲ್ಸಲ್ಲಿ. ನೋಡೋಣ, ಏಳು ಅವರ್ ಡ್ಯೂಟಿ, ಎಂಬತ್ತೈದು ಕಿಲೋಮೀಟ್ರ್, ಅದು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಇವತ್ತು ಫುಲ್ಲು ಒಂದೇ ಡ್ಯೂಟಿ ಮುಗಿಸ್ಕೊಂಬಿಡೋಣ. ಫ್ರೆಂಡ್ಸ್, ಕರ್ಕೊಂಬಂದು ಡ್ರಾಪ್ ಮಾಡಿದೆ ಕಸ್ಟಮರ್ನ ಎಳ್ಚನಹಳ್ಳಿ ಇದು ಕನಕಪುರ ರೋಡ್ ಹತ್ರ. ಸೊ ಐದು ಐವತ್ತೆರಡರ ತನಕ ಬುಕ್ ಆಗಿರೋದು ಇವ್ರದ್ದು. ಇಲ್ಲ, ಊಬರ್ ಗೋ ರೆಂಟಲ್ ಇದು, ಪ್ರೀಮಿಯರ್ ಅಲ್ಲ. ಸೊ ಎರಡು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಏಳು ಅವರ್ಗೆ, ಎಂಬತ್ತೈದು ಕಿಲೋಮೀಟ್ರು. ಸೊ ಇನ್ನೇನು ಸಿಟಿ ಒಳಗಡೆ ಓಡಾಡಿದ್ರೆ ನಮ್ದು ಗ್ಯಾಸು ಜಾಸ್ತಿ ಹೋಗುತ್ತೆ ಅಂದ್ಬಿಟ್ಟು ಬಂದೆ ನಾನು. ಬಂದು ಕಸ್ಟಮರ್ನ ಇವಾಗ ಡ್ರಾಪ್ ಮಾಡಿದ್ದೀನಿ. ಕಾರಲ್ಲಿ ಬಿಸಿ ಹೊಡಿತೈತೆ ನನಗೆ. ಸೊ ಇವಾಗ ಡ್ರಾಪ್ ಮಾಡಿದ್ದು ಇದು ಯಾವುದೋ ಎಸ್ ಎನ್ ಸಿ ಕಂಪ್ನಿ ಅಂತೆ. ಸೊ ಇಲ್ಲಿದ್ದಾರೆ ಕಸ್ಟಮರು ನೋಡಿ, ಇದೇ ಕಂಪ್ನಿ. ಕಸ್ಟಮರ್ನ ಡ್ರಾಪ್ ಮಾಡಿದ್ದೀನಿ ಇವಾಗ. ಪಾರ್ಕಿಂಗ್ ಏನಪ್ಪ ಮಾಡೋದು ಅಂತ ಇದೆ. ಒಳ್ಳೆ ಪಾರ್ಕಿಂಗ್ ಸಿಕ್ಕೈತೆ, dead end road. So parking ಐತೆ. ಪೀಸಾಗಿ ಗಾಡಿ ಇಲ್ಲೇ ಹಾಕ್ಕೊಂಡಿದ್ದೀನಿ. ಟಿಫನ್ ಮಾಡಿಲ್ಲ, ನೋಡೋಣ ಹಿಂಗೆ ಒಂದು ರೌಂಡ್ ಹೋಗಿ ಬರ್ತೀನಿ, ಏನಾದ್ರು ಟಿಫನ್ ಇದೆಯಾ ಅಂತ ಮಾಡ್ಕೊಂಬರ್ತೀನಿ ಅಂತ. ಸೊ ಫ್ರೆಂಡ್ಸ್, ಇವಾಗ ಮೂರನೇ ಸ್ಟಾಪಲ್ಲಿದ್ದೀನಿ. ಫಸ್ಟು ಡ್ರಾಪ್ ಮಾಡಿದೆ, ಅದಾದಮೇಲೆ ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಇತ್ತು. ಸೊ ಇನ್ನೊಂದು ಕಂಪ್ನಿ ಯಾವುದು, ಸೊ ಕಂಪ್ನಿ ವಿಸಿಟ್ ಮಾಡ್ತಾಯಿದ್ದಾರೆ ಅನ್ಸುತ್ತೆ ಇವರು. ಅದಾಯಿತು. ನೆಕ್ಸ್ಟ್ ಇವಾಗ ಗಿರಿನಗರ ಫಸ್ಟ್ ಪ್ಲೇಸಲ್ಲಿದ್ದೀನಿ. ಇದಾದಮೇಲೆ ಎಲ್ಲಿದೆಯೋ ಗೊತ್ತಿಲ್ಲ ಇನ್ನು. ನೆಕ್ಸ್ಟು ಮೂರು ಗಂಟೆ ಮೂರು ಕಾಲು ಆಗಿದೆ ಆಲ್ರೆಡಿ, ಯಾಕಂದರೆ ಐದು ಐವತ್ತೆರಡರ ತನಕ ಟೈಮ್ ಇದೆ ಅವ್ರಿಗೆ. ಸೊ ನೋಡಿ, ಇಲ್ಲೇ ನಿಂತ್ಕೊಂಡಿದ್ದಾರೆ, ಮಿರರಲ್ಲಿ ಕಾಣಿಸ್ತಾರೆ ನಿಮಗೆ. ಅದಾದಮೇಲೆ ನೆಕ್ಸ್ಟ್ ಯಾವ ಸ್ಟಾಪ್ ಇದೆ ಗೊತ್ತಿಲ್ಲ, ಯಾಕಂದರೆ ಇನ್ನೂ ಅಪ್ಡೇಟ್ ಮಾಡಿಲ್ಲ ಅವರು. ಕಂಪ್ಲೀಟ್ ಗೋ ರೆಂಟಲ್ಸ್ ಅಂತ ತೋರಿಸ್ತಾ ಇದೆ ನನಗೆ. ಫ್ರೆಂಡ್ಸ್, ಇವತ್ತು ಬರ್ತಾ ಆ್ಯಕ್ಚುಲಿ ಹೋಗಿ ಒಂದು ಮುಂದೆ ಒಂದು ಎರ್ಟಿಗಾ ನಾನು ಗುದ್ಬಿಟ್ಟೆ. ಸೊ ಫೈನಲ್ ಆಗಿ ಕಸ್ಟಮರ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಬೇಕು. ಅಲ್ಲಿಂದ ಯಲಹಂಕಕ್ಕೆ ಬಂದು ಇವಾಗ ಕಾಂತಿ ಸ್ವೀಟ್ಸ್ಗೆ ಹೋಗಬೇಕು ಅಂದರು. ಸೊ ನೋಡಿ, ಹೋಗ್ತಾ ಇದ್ದಾರೆ ಅಲ್ಲಿ. ಸೊ ಫ್ಲವರ್ಸು ತಗೋಬೇಕು ಅಂದರು ಅವರು. ಫ್ಲವರ್ಸ್ ತೊಗೊಳಕ್ಕೆ ಎಲ್ಲೂ ಜಾಗ ಇಲ್ಲ, ಓಲ್ಡ್ ಟೌನಲ್ಲಿ ಸಿಕ್ಕಾಪಟ್ಟೆ ರಶ್ ಐತೆ, ಗಾಡಿ ನಿಲ್ಸೋಕ್ಕಾಗಲ್ಲ ಅಲ್ಲಿ. ಸೊ ಕಸ್ಟಮರ್ನ ಇವಾಗ ಡ್ರಾಪ್ ಮಾಡಿದೆ ಏರ್ಪೋರ್ಟ್ಗೆ. ನಿಕಾಲ್ ರಾವ್ ನಿಕಾಲ್ ರಾವ್ ನಿಕಾಲ್ ರಾವ್, ನಿಂತ್ಕೊಳಕ್ ಬಿಡಲ್ಲ ಗುರು ಅಲ್ಲಿ. ಸಿಕ್ಕಾಪಟ್ಟೆ ರಶ್ ಗುರು ಇವತ್ತು ಡ್ರಾಪ್ ಆಫ್ ಏರ್ಪೋರ್ಟ್ ನೋಡಿ.
ನೋಡಿ ಇಲ್ಲಿ ಅಲ್ಲೇ ಅವರೇ ಕಸ್ಟಮರು. ಹ್ಯಾಪಿ ಜರ್ನಿ ಅಂದೆ, ಹೋದರು. ನೋಡಿ ಎಷ್ಟು ರಶ್ ಐತೆ. ಜಾಂಗ್ ಡ್ರಾಪ್ ಆಫಲ್ಲೇ ಹಿಂಗೈತೆ. ಇನ್ನು ಇಲ್ಲಿ ನೋಡಿ, ಊಬರ್ ಗೋ ಮುನ್ನೂರ ಮೂವತ್ತೊಂದರಿಂದ ಮುನ್ನೂರ ಮೂವತ್ತೈದು ಗಾಡಿ ತೋರಿಸ್ತಾ ಇರೋದು. ಕ್ಯೂ ಎಲ್ಲ ನಿಲ್ಲಕ್ಕಾಗತ್ತಾ ಇಲ್ಲಿ? ಎರಡು ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿ ಕೊಟ್ಟಿದ್ದಾನೆ ಈ ಡ್ಯೂಟಿಗೆ. ಸೊ ಗಾಡಿ ಎಷ್ಟು ರನ್ ಆಗಿದೆ ಏನು ಅಂತ ತಿಳ್ಕೊಳೋದಾದರೆ ಏಳು ಅವರು ಹದಿಮೂರು ನಿಮಿಷ ಆಗಿದೆ. ತೊಂಬತ್ತೆರಡು ಕಿಲೋಮೀಟ್ರ್ ಟೋಟಲ್ ಗಾಡಿ ಓಡಿರೋದು. ಸೊ ತೊಂಬತ್ತೆರಡು ಕಿಲೋಮೀಟ್ರ್ ಓಡಿದೆ ಅಂದರೆ ಅವ್ರಿಗಿಂತ ಒಂದು ಏಳು ಕಿಲೋಮೀಟ್ರ್ ಜಾಸ್ತಿ ಅವ್ರು ಹಾಕಿದ್ದಕ್ಕಿಂತ. ಸೊ ನೋಡಿ, ಟೋಟಲ್ ಎರಡು ಸಾವಿರದ ನಾನ್ನೂರ ನಲ್ವತ್ತೊಂದು ರೂಪಾಯಿ ಆಗಿರೋದು. ಅದರಲ್ಲಿ ನೂರ ಇಪ್ಪತ್ತೆರಡು ರೂಪಾಯಿ ಟ್ಯಾಕ್ಸ್ ಕಟ್ ಮಾಡ್ಕೊಂಡಿದ್ದಾನೆ. ಸೊ ಟೋಟಲ್ ಎರಡು ಸಾವಿರದ ಮುನ್ನೂರ ಹತ್ತೊಂಬತ್ತು, ಅದರಲ್ಲಿ ನೂರ ಇಪ್ಪತ್ತಾರು ರೂಪಾಯಿ ಟೋಲ್ದು ಬಂದಿದೆ. ಎರಡು ಸಾವಿರದ ನಾನ್ನೂರ ನಲ್ವತ್ತೈದು ರೂಪಾಯಿ. ಸೊ ಟೋಲ್ ತೆಗೆದ್ರೆ ಎರಡು ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿ ಇರೋದು ಬಂದಿರೋದು ನನಗೆ ಇವತ್ತು ಇದೊಂದು ಲೋಕಲ್ ಟ್ರಿಪ್ಪಲ್ಲಿ, ಸಾರಿ ರೆಂಟಲ್ ಟ್ರಿಪ್ಪಲ್ಲಿ, ಲೋಕಲ್ ಟ್ರಿಪ್ಪಲ್ಲ, ರೆಂಟಲ್ ಟ್ರಿಪ್ಪಲ್ಲಿ. ಸೊ ಇವಾಗ ನಮ್ಮ ಯಾತ್ರೆ ಮತ್ತು ರ್ಯಾಪಿಡೋ ಆನ್ ಮಾಡೋಣ. ಟೈಮ್ ಆಲ್ರೆಡಿ ಆರು ಗಂಟೆ ಹತ್ತು ನಿಮಿಷ ಆಗಿದೆ. ಸೊ ಯಾವ್ದಾದ್ರು ಬೀಳುತ್ತಾ ಇದರಲ್ಲಿ ಅಂತ ನೋಡೋಣ. ಊಬರಲ್ಲಂತೂ ಆಗಲ್ಲ ಆ ಕ್ಯೂ ಅಲ್ಲೆಲ್ಲ ನಿಂತ್ಕೊಂಡು ಮಾಡೋದು. ಇದ್ರ ಅಲ್ಲಿ ಯಾವ್ದಾರು ಬಿದ್ದರೆ ಮಾಡ್ತೀನಿ, ಇಲ್ಲಾಂದ್ರೆ ಬ್ಯಾಕ್ ಗೇಟ್ಗೆ ಹೋಗ್ಬಿಟ್ಟು ಅಲ್ಲಿ ನನಗೆ ಆಚೆ ಹೋಗ್ಬಿಟ್ಟು ಬಾಗ್ಲೂರು ಗಿಗ್ಲೂರು ಹೋಗಿ ಮಾಡ್ಕೊತೀನಿ ಅಷ್ಟೇ. ಸೊ ಫ್ರೆಂಡ್ಸ್, ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಮಾಡಿದೆ ಸಿಂಗನಾಯಕನಹಳ್ಳಿಗೆ. ಹದಿನೈದು ಕಿಲೋಮೀಟ್ರ್ ಇದ್ದಿದ್ದು ಎಷ್ಟು ಕೊಟ್ಟವನ ಗೊತ್ತಾ ರೇಟು? ನೋಡಿ, ಹದಿನೈದು ಕಿಲೋಮೀಟ್ರಿಗೆ ಇನ್ನೂರ ಹದಿನೇಳು ರೂಪಾಯಿ ಕೊಟ್ಟವನೆ. ಅಟ್ಲೀಸ್ಟ್ ಇನ್ನೂರ ಐವತ್ತು ಇನ್ನೂರ ಅರವತ್ತು ಆದರೂ ಬೇಡವಾ? ಒಂದೊಂದ್ಸಲಿ ರೇಟ್ ಕೊಡ್ತಾನೆ, ಅದೇನು ಆಟೋ ಕೊಡ್ತಾವನ ಕಾರ್ ಕೊಡ್ತಾವನ ಅಂತಲೇ ಗೊತ್ತಾಗಲ್ಲ. ಸೊ ಅದಕ್ಕಿಂತ ಮುಂಚೆ ಬಂದ್ಬಿಟ್ಟು ನೂರ ಎಪ್ಪತ್ತೊಂಬತ್ತು ರೂಪಾಯಿ ನಾನು ಕಲೆಕ್ಟ್ ಮಾಡಿದ್ದು, ನೂರ ಅರವತ್ತು ರೂಪಾಯಿ ಕೊಟ್ಟಿರ್ತಾನೆ ಅಂದ್ಕೊಳ್ಳಿ ಟ್ಯಾಕ್ಸ್ ಎಲ್ಲ ಹೋಗಿ ಏಳು ಕಿಲೋಮೀಟ್ರಿಗೆ. ಸೊ ಅದೇ ಪರವಾಗಿಲ್ಲ ಏಳು ಕಿಲೋಮೀಟ್ರಿಗೆ. ಇದು ಹದಿನೈದು ಕಿಲೋಮೀಟ್ರಿಗೆ ಇನ್ನೂರ ಹದಿನೇಳು ರೂಪಾಯಿ ಕೊಟ್ಟವನೆ, ಏನು ಮಾಡೋದು? ಸೊ ಫ್ರೆಂಡ್ಸ್, ಇವಾಗ ಅರ್ಧೇಶ್ನಹಳ್ಳಿಲಿ ಯಾವುದೋ ಒಂದು ಪಿಕಪ್ ಸಿಕ್ತು ಅಂತ ಬಂದೆ. ಇದು ಪ್ರೆಸ್ಟೀಜ್ ಓಯಸಿಸ್ ವಿಲ್ಲಾ ಒಳಗಡೆ ಎಂತೆಂಥ ಕಾರುಗಳವೆ ಅಂದರೆ ನೋಡಿ, ಬೆನ್ಸು, ಅದು ಯಾವುದೋ ರೆನಾಲ್ಟ್ದು. ಸೊ ಮನೆಗಳು ಮಾತ್ರ ಸೈಕ್ ಆಗಿದ್ದಾವೆ, ನೆಕ್ಸ್ಟ್ ಲೆವೆಲು. ಸೊ ಕಸ್ಟಮರ್ಗೆ ವೇಟ್ ಮಾಡ್ತಾಯಿದ್ದೀನಿ ಇವಾಗ. ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಇದೆ ಡ್ರಾಪು. ಇಲ್ಲಿ ನೋಡಿ, ಎಂಥ ವಿಲ್ಲ ಆದ್ರೂ ನಮ್ಮದೊಂದು ಎಲ್ಲೋ ಬೋರ್ಡ್ ಗಾಡಿ ನಿಂತ್ಕೊಂಡಿದೆ, Innova I cross. So friends, ಇನ್ನೇನು ಮನೆಗೆ ಹೋಗೋಣ ಅಂತ ಬರ್ತಾ ಇದ್ದೆ, ಮತ್ತೆ ಒಂದು ನಾಲ್ಕೇ ಕಿಲೋಮೀಟ್ರಿಗೆ ನೂರ ಎಂಬತ್ನಾಲ್ಕು ರೂಪಾಯಿ ಏನೋ ತೋರಿಸ್ತಾ ಗೋಪ್ರಿಯರ್ ಇಟ್ಟಿರಲಿ.
ನೂರ ಎಪ್ಪತ್ತಾರು ರೂಪಾಯಿ ಕೊಟ್ಟಿದ್ದಾನೆ ಡ್ಯೂಟಿ ನಾಲ್ಕು ಕಿಲೋಮೀಟ್ರಿಗೆ. ಸೊ ಹಂಗಾಗಿ ಡ್ಯೂಟಿ ಅಕ್ಸೆಪ್ಟ್ ಮಾಡ್ಕೊಂಡು ಬಂದೆ. ಆ್ಯಕ್ಚುಲಿ ಅದು ಪ್ರೆಸ್ಟೀಜ್ ವಿಲ್ಲಾಸ್ದು ನೋಡಿದ್ರಲ್ಲ, ಮನೆ ಕೆಲ್ಸದವ್ರಿಗೆ ಬುಕ್ ಮಾಡಿರೋದವರು. ಓಕೆ ಆಯಿತು, ತುಂಬ ಜನ ಇರ್ತಾರೆ ಅನ್ನೋಕ್ಕೆ. ಮಳೆ ಬರ್ತಾ ಇತ್ತು ಅಂದ್ಬಿಟ್ಟು ನಾನು ಅವ್ರ ವಿಲ್ಲಾಯಿಂದ ಒಂದು ಸ್ವಲ್ಪ ದೂರ ನಿಂತ್ಕೊಂಡಿದ್ದೆ. ನಾನು ನಿಲ್ಸಿದ ಜಾಗ ಅಲ್ಲ ವಿಲ್ಲಾ ಅವ್ರದ್ದು, ಸೊ ಬೇರೆ ಕಡೆ ಇದ್ದಿದ್ದು. ವಿಲ್ಲಾಯಿಂದ ಒಂದು ಸ್ವಲ್ಪ ದೂರ ನಿಂತ್ಕೊಂಡಿದ್ದೆ. So Benz G L S ಕಾರಲ್ಲಿ ಕರ್ಕೊಂಬಂದ್ಬಿಟ್ಟು ಅವ್ರನ್ನ ಬಿಟ್ಟಿದ್ದವರು ನನ್ನ ಕಾರ್ ಹತ್ರಕ್ಕೆ. ಸೊ ಡ್ರಾಪ್ ಅಂದ್ಬಿಟ್ಟು ಪಟಾಲಮ್ಮ ದೇವಿ ದೇವಸ್ಥಾನ ಹತ್ರ ಇದ್ದಿದ್ದು, ರಾಜಾನುಕುಂಟೆ ಅಗ್ರಹಾರ. ಡ್ರಾಪ್ ಮಾಡಿದೆ, ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ಅರ್ನಿಂಗ್ಸ್ ಎರಡು ಸಾವಿರದ ಎಂಟುನೂರ ಎಪ್ಪತ್ತೊಂದು ರೂಪಾಯಿ ಇವತ್ತಿನ ಅರ್ನಿಂಗ್ಸ್. ಗ್ಯಾಸ್ ಕರೆಕ್ಟಾಗಿ ಖಾಲಿ ಆಯಿತು ಇಲ್ಲಿಗೆನೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. Bye bye, take care, good night.